ಅರವತ್ತೈದು ಹೇಳಿದ್ರೆ ಎಷ್ಟು ಹಾಲಿದೆ? ಫೈಟಿಂಗ್ ಮರಿ ಏನು ರೀ?
ಈಗ ರೀಸೆಂಟ್ ಒಂದು ವಾರ ಹತ್ರ ಆರಲ್ಲಿ ಹೇಳ್ತೀರ.
ಆರಲ್ಲೇ? ಹಾಂ ಹಾಂ, ಆರಲ್ಲೇ ಏನು ರೀ? ಲಾಸ್ಟ್ ಎಷ್ಟು ಮಟ ಕೇಳ್ಯಾರ? ಇನ್ನಕ್ಕೆ ಇನ್ನ ಲಾಸ್ಟ್ ಎಷ್ಟು ಮಟ ಕೇಳ್ಯಾರ? ಐವತ್ತು ಸಾವಿರ. ಹ್ಞೂ, ನಲ್ವತ್ತೆಂಟು ಸಾವಿರ ಮಟ ಕೇಳತ್ತಾರ. ಹ್ಞೂ, ಚಲೋ ಇದಲ್ರಿ. ಬಣ್ಣ ಗಿಣ್ಣ ಹಚ್ಚಿ ಜೋರು ಮಾಡಿಬಿಡ್ರಿ. ಫೈಟಿಂಗ್ ಬರ್ರಿ. ಏನು ಮಾಡ್ರಿ ಇದು ರೇಟ?
ಮೂವತ್ತೈದು ಹೇಳ್ತೀನಿ ರೀ.
ಮೂವತ್ತೈದು. ಎಷ್ಟು ಅಲ್ಲೈತ್ರಿ ಇದು?
ನಾಲ್ಕಲ್ಲ.
ನಾಲ್ಕಲ್ಲ ಐತೆ. ಲಾಸ್ಟ್ ಬಿಡುದ್ರಿ? ಲಾಸ್ಟ್ ಬಿಡುದು
ಒಂದು ಮೂವತ್ತು ಸಾವಿರ ಅಂದ್ರೆ ಕೊಡ್ತೇವ್ರಿ.
ಮೂವತ್ತು ಸಾವಿರ ಬಂದ್ರೆ ಕೊಡ್ತೀರಿ. ಬಾಯ್ ಮಾಡಿದೇನ್ರಿ ಇದು? ಎಷ್ಟು ಹೇಳಿದ್ರಿ ರೀ?
ಸ್ವಲ್ಪದಾಗ ಬೇಟ ನಾವು ಮೂವತ್ತಂದ್ವಿ, ಅವರು ಒಂದ್ಗ ಮೂವತ್ತಂದ್ರು.
ಮೂವತ್ತಂದ್ರಿ ನೀ ಅವ್ರು ಎಷ್ಟು ಕೇಳ್ತಾರೆ?
ಅವ್ರು ಒಂದ್ಗ ಮೂವತ್ತಂದ್ರು.
ಹ್ಞೂ ಹ್ಞೂ
ಒಂದು ಸಾವಿರದ ನಿಂದ.
ಒಂದು ಸಾವಿರದ ಅಂತೈತೆ. ಚಲೋ ಐತಿ. ಯಾವ ರೀ?
ಚಿಲಾಪುರ.
ಇಪ್ಪತ್ನಾಲ್ಕು ಹೇಳ್ತಾರೆ, ಇಪ್ಪತ್ತು ಇಪ್ಪತ್ತೊಂದು ಕೇಳತ್ತಾರ. ಹಾಲಲ್ಲ ಐತಿ.
ಒಂದ್ ರೂಪಾಯಿ ಬಿಡಲ್ಲ, ಒಂದ್ ರೂಪಾಯಿ ಬಿಡಲ್ಲ, ಒಂದ್ ರೂಪಾಯಿ ಬಿಡಲ್ಲ ನೋಡು.
ಹಾಲಲ್ಲ ಐತೇನ್ರಿ? ಏನು ಮಾಡ್ರಿ ರೇಟ್ ಇದೆ?
ರೇಟ್ ನಲವತ್ತೆಂಟು ಸಾವಿರ ಹೇಳಿವ್ರಿ.
ಹಾಂ, ಎಷ್ಟು ಹಾಲಿಂದ ಇದೆ?
ಇದು ಆರಲ್ಲಿ.
ಆರಲ್ಲ. ಲಾಸ್ಟ್ ಬಿಡೋದು? ಲಾಸ್ಟ್ ಎಷ್ಟು ಮಟ್ಟ ಕೇಳ್ಯಾರ?
ಲಾಸ್ಟ್ ಮೂವತ್ತೈದು ಮೂವತ್ತೆಂಟು ತನಕ ಕೇಳ್ಯಾರ.
ಮೂವತ್ತೈದು ಮೂವತ್ತೆಂಟು ಮಟ್ಟ ಕೇಳ್ಯಾರ. ಆಯ್ತು ಆಯ್ತು. ಊರು ರೀ?
ಶಾಂತಿಗಿರಿ.
ಶಾಂತಿಗಿರಿ. ರೇಟ್ ಏನು ಹೇಳತ್ರಿ? ರೇಟ್ ಏನು ಹೇಳತ್ರಿ?
ಇಪ್ಪತ್ತೈದು.
ಇಪ್ಪತ್ತೈದು ಹೇಳಿರಿ. ಲಾಸ್ಟ್ ಎಷ್ಟು ಮಟ್ಟ ಕೇಳ್ಯಾರ? ಕೇಳ್ರಿ. ಅಲ್ಲಲ್ಲ, ನಾವು ವಿಡಿಯೋ ಮಾಡೋರು ಸುಮ್ಮ ಮಟ ಒಂದು ಲಾಸ್ಟ್ ಒಂದು ರೇಟ್
ಆಯ್ತು ರೀ, ಇಪ್ಪತ್ತು ಬಿಡ.
ಇಪ್ಪತ್ತು ಬಂದ್ರೆ ಬಿಡ್ಬೇಕು ಮಾಡಿ.
ಅಂದಲ್ಲ, ಹಂಗ ನಾನ್ ನೋಡಿದ್ದಿಲ್ಲ ಅಂದ.
ಹಾಂ, ಇಪ್ಪತ್ತೆರಡು. ಹಾಲಲ್ಲ ಐತೆನ? ಹಾಲಲ್ಲ, ಹಾಲು ಹಚ್ಚೈತೆ. ರೇಟ್ ಏನು ಹೇಳತ್ರಿಪ್ಪ? ಹಾಂ, ವಿಡಿಯೋ ಮಾಡೋದು Amingad sheep market YouTube channel. ಹಾಂ, ಎಷ್ಟು ಹೇಳಿದಿಲ್ಲ ರೇಟ್?
ಇಪ್ಪತ್ತೆರಡು.
ಇಪ್ಪತ್ತೆರಡು. ಲಾಸ್ಟ್ ಬಿಡುದ್ರಿ?
ಲಾಸ್ಟ್ ಅಂದ್ರೆ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಆದ್ರೆ. ಯಾವ್ರು?
ಹಿರೇಮಗ.
ಏನು ಮಾಡ್ರಿ ಇದು ರೇಟ್? ಮೂವತ್ತೆರಡು. ಎಷ್ಟು ಹಾಲಲ್ಲ ಐತೆ ಏನಿದೆ? ಹ್ಞೂ, ಲಾಸ್ಟ್ ಬಿಡೋದು?
ಇದ್ರ ಮ್ಯಾಗ ರೀ, ಇಪ್ಪತ್ತೈದರ ಮ್ಯಾಗ ಬಿಡಿ.
ಹಾಂ, ಇಪ್ಪತ್ತೈದರ ಮ್ಯಾಗ.
ಹೆಂಗೆ ಹೇಳಿ ರೇಟ?
ಇದು ಮೂವತ್ತೈದು ಹೇಳಿವ್ರಿ.
ಅದು
ಇದು ಇಪ್ಪತ್ತೈದು ರೀ.
ಎರಡು ಹಾಲಲ್ಲ?
ಇದು ಹಾಲಲ್ರಿ, ಇದು ನಾಲ್ಕಲ್ರಿ.
ಅದೆಷ್ಟು ಹಾಲಲ್ಲ ಇದೆ?
ಹಾಲಲ್ಲ, ನಾಲ್ಕಲ್ಲ.
ನಾಲ್ಕಲ್ಲ. ಹ್ಞೂ ಹ್ಞೂ ಲಾಸ್ಟ್ ಬಿಡೋದು
ಮೂವತ್ತಾರು ಕೊಡ್ಬೇಕ್ರಿ.
ಮೂವತ್ತಂದ್ರೆ ಇದೆ, ಅದು ಇಪ್ಪತ್ತು.
ಇಪ್ಪತ್ತು.
ಊರು ಅಂದ.
ಆಮ್ದೇಳ್ರಿ. ಹಿಡಿತೈತಿ ದೇವ್ರಿಗೆ ಪೇರಿಗೆ ಮಾಡ್ರಿ ತೊಗೊಂಡಲ್ಲ.
ದೊಡ್ಡ ಮರಿ ಇದು ನೋಡ್ರಿ, ಎರಡಲ್ಲ ಐತೆ ಅಂತ ನೋಡ್ರಿ ಇದು. ಎಷ್ಟು ಹೇಳತ್ತಿ?
ಮೂವತ್ತೈದು ನಲವತ್ತೈದು ಅಂದ್ರೆ ಮೂವತ್ತೊಂದು ಕೇಳ್ತಾರೆ.
ಹಾಂ, ಮೂವತ್ತೊಂದು. ನಿನಗೆ ಎಷ್ಟು ಅನುಕೂಲ ಆಗ್ತೈತಿ? ನಿನಗೆ ಎಷ್ಟು ಅನುಕೂಲ ಆಗ್ತೈತಿ?
ಇನ್ನೊಂದು ಎರಡು ಮೂರು ಸಾವಿರ.
ಇನ್ನೊಂದು ಎರಡು ಮೂರು ಸಾವಿರ ಆದ್ರೆ ಅನುಕೂಲ ಆಗ್ತೈತಿ. ಯಾವ ಊರು? ಇವೆಲ್ಲ ನಿಮ್ಮ ನೀವು?
ಅವ್ರು ಬೇರೆ ಬೇರೆ ಅದ ಅವ್ರದ್ರಿ, ಇದು ಇವ್ರದ್ರಿ.
ಇದು ಒಂದ, ಇದು ಒಂದ ನಿಂದ. ಇದು ಇವ್ರೇನು ಹೇಳ ರೇಟ್? ನಿಮ್ದೇನಪ್ಪ?
ಅವ್ರು ವಿಡಿಯೋ ಮಾಡ್ತಾರೆ ಈಗ ಅವರೆಲ್ಲ. ನಾವು ಮೂವತ್ತು ಸಾವಿರ ಹೇಳಿವ್ರಿ.
ಮೂವತ್ತು ಸಾವಿರ. ಎಷ್ಟೆಲ್ಲ ಐತಿ ಇದು?
ಎರಡಲ್ಲ ಐತ್ರಿ.
ಇದು ಎರಡಲ್ಲ ಐತೆ? ಎರಡು ಎರಡಲ್ಲ ಅದು. ಏ ಏನು ಹಾಕ್ತಿರೋ ಮರಿ ಮೇಸಕ್ರೆ? ಏ ಹೆಂಗಾರ ಶೇಂಗಾ ದೊಡ್ಡ ಹಾಕ್ತೀರ? ಇವ್ರು ಏನು ಹಾಕ್ಯಾರ ಇಲ್ಲಿ ನೋಡಿಲ್ಲ, ಯಾವ ಪ್ರೀತಿ ಇದು? ಹಾಂ, ಎರಡಲ್ಲ ಐತೆ ಅಂದಲ್ಲ?
ಹ್ಞೂ, ಎರಡಲ್ಲಿ.
ಎರಡಲ್ಲ ಐತಿ. ಇಪ್ಪತ್ನಾಲ್ಕರ ಅಂದ್ರಿ, ಲಾಸ್ಟ್ ಇಪ್ಪತ್ತರ ಮಟ ಆದ್ರೆ ಬಿಡ್ತಾರ ಅಂತ ನೋಡ್ರಿ ಇದು. ಇದು ಚಲೋ ಐತೆ. ಇದು ಇದಕ್ಕೆ ಬಿಟ್ಟಿದ್ರನ ಫೈಟಿಂಗ್? ಕಾಳ
ಫೈಟಿಂಗ್ ಆಡಿ ಬಿಟ್ಟಿಲ್ರಿ ನಾವು, ಓಣ್ಯಾಗ ಮಿಸ್ಸಿದ್ರೆ.
ಇನ್ನೂ ಬಿಟ್ಟಿಲ್ಲ. ಮನ್ಯಾಗ ಮೆಸಿದ ಏನು ಹೊರಗೆ ನಡೀತೈತಿ ಇದು ಮಾಡಕ್ಕೆ?
ಹ್ಞೂ, ಹಾಂ, ಆಡತ್ತ ಆಡತ್ತಂತ ನಾವು ಒಂದು ಇದು ಮಾಡಿಲ್ರಿ, ನಾವು ಬಿಟ್ಟೇ ಅಲ್ರಿ ನಾವು.
ಇನ್ನು ಹೊರಗೆ ಬಿಟ್ಟಿಲ್ಲ.
ಹ್ಞೂ, ನಾವು ದುಡಿಯಾಕೆ ಹೋಗಿದ್ವಿ, ನಿನ್ನೆ ಬಂದ್ವಿ.
ಹ್ಞೂ ಹ್ಞೂ ಯಾವ ಯಾವ್ರಿ ನಿಮ್ದು?
ನಮ್ದು ಕಮ್ಮತಿ ಅಂತ ಇಂಗಳಿಗೆ.
ನಮ್ದು ಇಲ್ಲೇ ಅವ್ರ, ಇಲ್ಲೇ ಸುತ್ತಮುತ್ತಲ ಇದ್ದವ್ರು ಇಂಗಳಿಗೆ.
ಹ್ಞೂ, ಇಂಗಳಿಗೆ.
ಎಷ್ಟು ತೊಗೊಂಡ್ರಿ?
ಹೋರಿ.
ತೊಗೊಂಡ್ರೆ ಕೊಡೋದ್ರಿ ಅದು?
ತೊಗೊಂಡ್ರಿ.
ಎಷ್ಟು ತೊಗೊಂಡ್ರಿ?
ನಲ್ವತ್ತೈದಕ್ಕೆ.
ನಲ್ವತ್ತೈದು. ಎಷ್ಟು ಹಲ್ಲ ಐತ್ರಿ ಅದು?
ಆರಲ್ಲ ಐತಿ.
ಆರಲ್ಲ ಐತಿ.
ಬರ್ರಿ.
ಇದು ಎಷ್ಟು ಹಲ್ಲ ಐತಿ ಇದು?
ನಾಲ್ಕಲ್ಲಿ.
ನಾಲ್ಕಲ್ಲ. ಲಾಸ್ಟ್ ಬಿಡದ
ಮೂವತ್ತಾರು ಮೂವತ್ತೇಳು ಆದ್ರೆ.
ಮೂವತ್ತಾರು ಮೂವತ್ತೇಳು. ಇನ್ನೊಬ್ರು ಎಲ್ಲಿದಾರೆ ನಿಮ್ಮ ಜೊತೆ ಇದ್ದವ್ರೆ? ಅಲ್ಲ, ಹೆಂಗೆ ಮಾಡಿ ರೇಟ್?
ಮೂವತ್ತೆರಡು ರೀ.
ಮೂವತ್ತೆರಡು. ಎಷ್ಟೆಲ್ಲ ಐತಪ್ಪ ಇದು?
ಎರಡು.
ಎರಡಲ್ಲ. ಇದು ಅದು ಎರಡು.
ಅದೇ ಎರಡಲ್ಲ.
ಇದು ಹೆಂಗೆ? ಮೂವತ್ತೆರಡು. ಲಾಸ್ಟ್ ಬಿಡೋದು
ಇಪ್ಪತ್ತು ಇಪ್ಪತ್ತೈದು ರೀ.
ಇಪ್ಪತ್ತು ಇಪ್ಪತ್ತೈದು ಮಟ್ಟ ಬಂದ್ರೆ ಬಿಡುತ್ತೆ. ಊರು
ಊರ್ಲೆ ಸುಳಿ ಬಾಯ್.
ಸುಳಿಬಾಯಿ ಅವ್ರು. ನೋಡಿದಿರಾ ನಮ್ಮ ವಿಡಿಯೋ?
ಎಂಟು ಸಾವಿರ ಕೊಡ್ತೀನಿ ನೋಡು ಒಂದು. ಇದು ಏಟು ಕೊಲಿ ಇದು ಯಾಕ ಬರಂಗಿಲ್ಲ ಅಣ್ಣ, ಮತ್ತೆ ಹಂಗ ಅನ್ಕೊಳ್ಳೇನ ನಾ ಇದ್ರ ಬರಂಗಿಲ್ಲ ಹೊರದದ್ ನನ್ಗ. ಏಟು ಕೊಲಿ ಹೇಳ, ಅಳಗು ರೇಟ್ ಹೇಳ, ಅದು ಮಾಲದಂಗ ಹೇಳ. ಅಣ್ಣ ಇದು ಬ್ಯಾರೆ, ಇದು ಬ್ಯಾರೆ ಹೇಳ, ಇದು ಬ್ಯಾರೆ ಹೇಳ. ನಾ ಹೇಳತ್ತೀನಿ, ಇದು ಬ್ಯಾರೆ ಹೇಳ, ಇದು ಬ್ಯಾರೆ ಹೇಳ.
ಹದಿನಾಲ್ಕುವರೆ ಅನ್ನೋತಾರೆ ನಡೆದು ವ್ಯವಹಾರ. ಹದಿನಾಲ್ಕುವರೆ ಅನ್ನೋತಾರ ಅವ್ರು ಹನ್ನೆರಡು ಮಟ್ಟ ಕೇಳೋದು. ಹಾಂ ರೀ, ಇದು ಏನು ಮಾಡ್ರಿ ರೇಟ?
ಇದು ಕೇಳ್ರಿ, ಇದು ಹುಣಸಿಗೆ ತಳಿ ರೀ, ಇದು ಕಕ್ಕೇರಿ ಮರಿ ರೀ.
ಹಾಂ
ಇದು ಸುರಪುರ ತಾಲೂಕು ಕಕ್ಕೇರಿ ಬರುತ್ತಲ್ರಿ, ಕಕ್ಕೇರಿ ಮರಿ ಇದು.
ಹಾಂ
ಒಳ್ಳೆ ತಳಿ ಮರಿ, ಎರಡು ಮೂರು ತಿಂಗಳ ಬೇಕು ಸಾಕಾಣಿಕೆ ಮಾಡ್ಕ ಒಳ್ಳೆ ರೀತಿಯಾಗಿ ಎದ್ದೇಳತ್ತ.
ಹಾಂ
ಇದು ಏಳು ಸಾವಿರದ ಎರಡ್ನೂರು ರೂಪಾಯಿ ಹೇಳೇನ್ರಿ.
ಏಳು ಸಾವಿರದ ಎರಡುನೂರು.
ಎರಡ್ನೂರು ರೀ.
ಎಲ್ಲವೂ ಗಂಡು ಮರಿ ಇದಾವೆ.
ಹಾಂ, ಎಲ್ಲ ಗಂಡು ಮರಿ ರೀ.
ಹಾಂ,
ಆರು ಸಾವಿರದ ಎಂಟುನೂರು, ಆರು ಸಾವಿರದ ಒಂಬೈನೂರು ಹೋಲ್ಸೇಲ್ ರೇಟಲ್ಲಿ ಕೊಡ್ತೀನಿ ಸರ್ ನಿಮ್ಗೆ.
ಹೋಲ್ಸೇಲ್ ರೇಟ್ ಅಂದ್ರೆ ಹಿಂಡ ಹಿಂಡ ತೊಗೋಬೇಕು.
ಹಾಂ, ಹೋಲ್ಸೇಲ್ ರೇಟಲ್ಲಿ ಕೊಡ್ತೀನಿ. ಇದು ಮೂರು ತಿಂಗಳಿಂದ ನಾಲ್ಕು ತಿಂಗಳು ಮರಿ ಐತ್ರಿ ಇದು.
ಹಾಂ ಹಾಂ
ಒಳ್ಳೆ ತಳಿ ಮರಿ ಇದು, ಕಲರ್ ಮರಿ ನೋಡ್ರಿ.
ಹೌದ್ರಾ? ಹ್ಞೂ
ಬೇಕಾದ್ರೆ ನಮ್ಗೆ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಮ್ ಕಾಂಟ್ಯಾಕ್ಟ್ ಮಾಡ್ಕೋಬೇಕಾದ್ರೆ ನಮ್ಮ number nine double eight zero three zero nine double one zero ನೋಡ್ರಿ.
ಹಾಂ ಹಾಂ ನಂಬರ್ ರೀ? ಹಾಂ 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 ಹಾಂ
ಒಂಬತ್ತು ಡಬಲ್ ಎಂಟು ಜೀರೋ ಮೂರು ಜೀರೋ ಒಂಬತ್ತು ಡಬಲ್ ಒಂದು ಜೀರೋ. ನಮ್ಮ ಹೆಸರು ರಮೇಶ್ ಗುತ್ತೇದಾರ್ ಅಂತ, ಲಿಂಕ್ಸ್ಗೂರ್ ನಮ್ದು.
ಹೆಸರು ರೀ? ಲಿಂಗಸೂರು. ಆಯ್ತು ಆಯ್ತು, thanks. ಕಡಿಮೆ ಇಲ್ಲ ಅಂತ ನೋಡ್ರಿ. ಎಷ್ಟು ಹೇಳದ್ರಪ್ಪ? ಎಷ್ಟು ಎಷ್ಟು ಹೇಳ್ತಾರೆ?
ಅಲ್ಲಿ ಹೇಳತ್ತಾರ.
ಎಂಟೂವರೆ ಮಟ ಅಂತ ನೋಡ್ರಿ. ಹಾಂ, ಎಂಟೂವರೆ ಎಂಟೂವರೆ ಮಟ ನಡ್ದ ನೋಡ್ರಿ ರೇಟ್. ಎಷ್ಟು ಹೇಳ್ತಾರಪ್ಪ ಬೈ? ಹಾಂ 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 ಎಂಟು ಸಾವಿರದ ಎರಡುನೂರು. ಎಷ್ಟು ಅದಾವ ರೀ ಇವು? ಇಪ್ಪತ್ತಾರು. ಎಂಟು ಸಾವಿರದ ಎರಡುನೂರು ಅಂತ ನೋಡ್ರಿ. ಹನ್ನೆರಡು ಹದಿಮೂರು ಹದಿನಾಲ್ಕು ಅಂತ ನೋಡ್ರಿ. ಮಾರೋರ ಏನು ನೀವು? ನಿಮ್ಗೆ ಇವು ಸಾಕಾಗ ಹನ್ನೆರಡು. ಎಷ್ಟೆಷ್ಟು ಹಲ್ಲಿನ ಅದಾವ್ರಿ ಇವ? ಎಷ್ಟೆಷ್ಟು ಹಲ್ಲಿನ ಅದಾವು? ಹಲ್ಲು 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 ಗೊತ್ತಿಲ್ಲ. ಹನ್ನೆರಡು ಹದಿಮೂರು ಹದಿನಾಲ್ಕು ಅಂತ ನೋಡ್ರಿ. ಚಲೋ ಅದ ನೋಡ್ರಿ ಎಲ್ಲ. ಹಾಂ ರೀ, ಇದು ಏನು ಮಾಡ್ರಿ ರೇಟ?
ಇದು ಕೇಳ್ರಿ, ಇದು ಹುಣಸಿಗೆ ತಳಿ ರೀ, ಇದು ಕಕ್ಕೇರಿ ಮರಿ ರೀ.
ಹಾಂ
ಇದು ಸುರಪುರ ತಾಲೂಕು ಕಕ್ಕೇರಿ ಬರುತ್ತಲ್ರಿ, ಕಕ್ಕೇರಿ ಮರಿ ಇದು.
ಹಾಂ
ಒಳ್ಳೆ ತಳಿ ಮರಿ, ಎರಡು ಮೂರು ತಿಂಗಳ ಬೇಕು ಸಾಕಾಣಿಕೆ ಮಾಡ್ಕ ಒಳ್ಳೆ ರೀತಿಯಾಗಿ ಎದ್ದೇಳತ್ತ.
ಹಾಂ
ಇದು ಏಳು ಸಾವಿರದ ಎರಡ್ನೂರು ರೂಪಾಯಿ ಹೇಳೇನ್ರಿ.
ಏಳು ಸಾವಿರದ ಎರಡುನೂರು.
ಎರಡ್ನೂರು ರೀ.
ಎಲ್ಲವೂ ಗಂಡು ಮರಿ ಇದಾವೆ.
ಹಾಂ, ಎಲ್ಲ ಗಂಡು ಮರಿ ರೀ.
ಹಾಂ,
ಆರು ಸಾವಿರದ ಎಂಟುನೂರು, ಆರು ಸಾವಿರದ ಒಂಬೈನೂರು ಹೋಲ್ಸೇಲ್ ರೇಟಲ್ಲಿ ಕೊಡ್ತೀನಿ ಸರ್ ನಿಮ್ಗೆ.
ಹೋಲ್ಸೇಲ್ ರೇಟ್ ಅಂದ್ರೆ ಹಿಂಡ ಹಿಂಡ ತೊಗೋಬೇಕು.
ಹಾಂ, ಹೋಲ್ಸೇಲ್ ರೇಟಲ್ಲಿ ಕೊಡ್ತೀನಿ. ಇದು ಮೂರು ತಿಂಗಳಿಂದ ನಾಲ್ಕು ತಿಂಗಳು ಮರಿ ಐತ್ರಿ ಇದು.
ಹಾಂ ಹಾಂ
ಒಳ್ಳೆ ತಳಿ ಮರಿ ಇದು, ಕಲರ್ ಮರಿ ನೋಡ್ರಿ.
ಹೌದ್ರಾ? ಹ್ಞೂ
ಬೇಕಾದ್ರೆ ನಮ್ಗೆ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಮ್ ಕಾಂಟ್ಯಾಕ್ಟ್ ಮಾಡ್ಕೋಬೇಕಾದ್ರೆ ನಮ್ಮ number nine double eight zero three zero nine double one zero ನೋಡ್ರಿ.
ಹಾಂ ಹಾಂ ನಂಬರ್ ರೀ? ಹಾಂ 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 ಹಾಂ
ಒಂಬತ್ತು ಡಬಲ್ ಎಂಟು ಜೀರೋ ಮೂರು ಜೀರೋ ಒಂಬತ್ತು ಡಬಲ್ ಒಂದು ಜೀರೋ. ನಮ್ಮ ಹೆಸರು ರಮೇಶ್ ಗುತ್ತೇದಾರ್ ಅಂತ, ಲಿಂಕ್ಸ್ಗೂರ್ ನಮ್ದು.
ಹೆಸರು ರೀ? ಲಿಂಗಸೂರು. ಆಯ್ತು ಆಯ್ತು, Thanks. ಕಡಿಮೆ ಇಲ್ಲ ಅಂತ ನೋಡ್ರಿ. ಎಷ್ಟು ಹೇಳದ್ರಪ್ಪ? ಎಷ್ಟು ಎಷ್ಟು ಹೇಳ್ತಾರೆ?
ಅಲ್ಲಿ
ಎಂಟೂವರೆ ಮಟ ಅಂತ ನೋಡ್ರಿ. ಹಾಂ, ಎಂಟೂವರೆ ಎಂಟೂವರೆ ಮಟ ನಡ್ದ ನೋಡ್ರಿ ರೇಟು. ಎಷ್ಟು ಹೇಳ್ತಾರಪ್ಪ ಬೈ? ಹಾಂ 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 ಎಂಟು ಸಾವಿರದ ಎರಡುನೂರು. ಎಷ್ಟು ಅದಾವ ರೀ ಇವು? ಇಪ್ಪತ್ತಾರು. ಎಂಟು ಸಾವಿರದ ಎರಡುನೂರು ಅಂತ ನೋಡ್ರಿ. ಏಳುವರೆ ಅಂತ ನೋಡ್ರಿ ಇವು. ಎಲ್ಲ ಗಂಡದವು. ಏಳುವರೆ ಮಟ ಹೇಳತ್ತಾರ. ಏಳುವರೆ ಅದಾವು, ಆರು ಆರೂವರೆ ಮಟ ಆಗ್ಬೋದು ಇವು. ಇವು ಚಲೋ ಅದಾವ ನೋಡ್ರಿ. ಇವು ಚಲೋ ಅದಾವ, ಭಾರಿ ಅದಾವ ನೋಡ್ರಿ. ಏಳುವರೆ ಅಂತಾರೆ, ಚಲೋ ಅದಾವ ಮರಿ. ಏಳುವರೆ ಆರೂವರೆ ಆಗ್ಬೋದು.
ಏ ಮಂಜೆ ಮುನ್ನೂರ್ನ ಹಾಗೆ ಐನೂರು ಬರ.
ಒಂಬತ್ತರ ಮಟ ಕೇಳತ್ತಾರ ನೋಡ್ರಿ. ಎಂಟು ಒಂಬತ್ತು ಹೇಳತ್ತಾರ ಅವ್ರು. ಒಂಬತ್ತರ ಮಟ ಎಂಟೂವರೆ ಅನ್ನತ್ತಾರ ಲಾಸ್ಟ್. ಎಂಟೂವರೆ ಲಾಸ್ಟ್ ಕೇಳತ್ತಾರ ನೋಡ್ರಿ. ಒಂಬತ್ತು ಸಾವಿರ ಅಂತ ನೋಡ್ರಿ ಇವು. ಎಲ್ಲ ಗಂಡದವನ ಹೆಣ್ಣು ಗಂಡ ಕೂಡಿ.
ಹೆಣ್ಣು ಗಂಡು ಕೊಡಿಯೋದವ್ರು.
ಲಾಸ್ಟ್ ಎಷ್ಟು ಮರಿ ಕೇಳ್ಯಾರಪ್ಪ?
ಮೂವತ್ತೆರಡು ಮರಿ ಅದಾವ.
ಮೂವತ್ತೆರಡು ಮರಿ ಕಾಲಾಗಟ್ಟದವು. ಇವು ಎಲ್ಲ ಮರಿನ ಅದಾವು.
ಹಾಂ, ಎಲ್ಲ ಮರಿ.
ಹ್ಞೂ ಲಾಸ್ಟ್ ರೇಟ್
ಲಾಸ್ಟ್ ಎಂಟು ಎಂಟೂವರೆ ಎರಡು ಬಂದ್ಬಿಡ್ತೈತೆ ಮಾರು.
ಎಂಟು ಎಂಟೂವರೆ. ಯಾವ ರೀ? ಕೇಳ್ಕೊಂಟ ನೀವು ಹಿಡಿಬೋದನ ಫೋಟೋ? ಹಿತ್ಲಕೊಂಡ ಅಂತ ನೋಡ್ರಿ ಅವ್ರದ್ದು. ಎಂಟು ಎಂಟೂವರೆ ಮಟ ಆಗ್ತಾವ ನೋಡ್ರಿ. ವಾರ ವಾರ ಬರ್ತೀರೇನು? ಇದು ಒಂಬತ್ತುವರೆ ಅನ್ನೋತ್ತಾರೆ. ಎಂಟು ಸಾವಿರದ ಏಳ್ನೂರು ಎಂಟೂವರೆ ಮಟ ಕೇಳತ್ತಾರೆ ಅವರು. ನಡೆದ ವ್ಯವಹಾರ ಚಲೋ ಅದ ನೋಡ್ರಿ. ಮರಿ ಚಲೋ ಅದಾವು.
ಓ ಮರ, ನಾವು ಹೋಗಿ ಮಾರ್ಕೊಂಡು ಹೋಗೋಣ. ಈಗ ನೋಡೋದ್ರ ಕುಡಿಯೋರು ಪೂರ ಹಾಳ್ಕೊಂಡು.
ಎಂಟು ಸಾವಿರದ ಏಳ್ನೂರು ಮಟ ಆದರೂ ಕೊಟ್ಟಿಲ್ಲ ಅನ್ನೋತ್ತಾರ ಅವರು. ಒಂಬತ್ತು ಒಂಬತ್ತುವರೆ ಅಂತ ಅನ್ನೋತ್ತಾರ. ಮರಿ ಚಲೋ ಅದಾವು. ಒಂದು ಎಂಟು ಆಗ್ಬೋದು, ಒಂದು ಎಂಟು ಎಂಟೂವರೆ ಮಟ ಆಗ್ಬೋದು ರೀ. ಇದು ನಡೆದದ ವ್ಯವಹಾರ. ಚಲೋ ಅದ ನೋಡ್ರಿ ಮರಿ. ಅವ್ರು ನಮ್ದು ಏನು ನಾವು ಬಂಡವಾಳ ಹಾಕಿ ಅದು ಬಂದ್ರೆ ಸಾಕು ಅನ್ನೋತ್ತಾರ. ನಡೆದದ ರೀ ವ್ಯವಹಾರ. ಗಂಡದವನ್ರಿ?
ಗಂಡು ಏನು ಕುಡಿ ಐತಿ.
ಗಂಡು ಹೆಣ್ಣು ಕೂಡ ಅದಾವ. ಇದು ಲಾಟ್ ಮ್ಯಾಗ ಹೆಂಗಿದೆ? ಒಂದೊಂದು ಲಾಟ ಎಲ್ಲ ತಗೋ, ಸಟ್ಟ ತೊಗೋಬೇಕು.
ಹಾಂ ಸರ್.
ಎಷ್ಟು ಅಂದ್ರಲ್ಲ ರೇಟ್? ಏಳುವರೆ.
ಹಾಂ,
ಏಳುವರೆ. ಎಷ್ಟು ಅದಾವ ರೀ ಇವು?
ಇವು
ಎರಡು ಕಡೆ ನಲ್ವತ್ತು ಬಂದದ.
ಹ್ಞೂ ಹ್ಞೂ ಯಾವ ಊರವ್ರಿ ನೀವು?
ನಾವು ಹಿರಿಯಬ್ರು.
ಫೋಟೋ ಹಿಡಿಬೋದನ್?
ಇಲ್ರಿ ಮೇಡಮ್, ಏನು ಮಾಡಿದ್ರಿ ಅನ್ನ?
ಹ್ಞೂ ಹ್ಞೂ ಯೂಟ್ಯೂಬ್ನಾಗ ಹಾಕ್ತೀವಿ ರೀ. Amingad sheep market ಅಂತ ಐತಿ.
ಹಾಂ,
ಹ್ಞೂ ಚಲೋ ಅದಾವಲ್ಲ ರೀ? ಹೆಂಗೆ ಅದಾವ ಮರಿ?
ಚಲೋ ಅದಾವ್ರಿ ಮರಿ.
ಚಲೋ ಅದಾವ. ಇವೆಲ್ಲ ಎಳಗಡ್ಡೆ ಎಳಗ ಏನ್ರಿ?
ಹಾಂ,
ಒಂದು ಸ್ವಲ್ಪ ಮಿಕ್ಸ್ ಅದಾವ ಆಟ್ರಾಗ.
ಇಲ್ರಿ, ಮಿಕ್ಸ್ ಅಂತೇನಿಲ್ಲ, ಎಲ್ಲ ಬಿಳಿ ಕುರಿ ಹೊಟ್ಟೆ ನಾವು.
ಹಾಂ, ಬಿಳಿ ಕುರಿ ಹೊಟ್ಟೆನೂ.
ಹ್ಞೂ,
ಹ್ಞೂ ಈಗ ಹೆಂಗದ್ರಿ ಮಾರ್ಕೆಟಿಗೆ?
ಮಾರ್ಕೆಟ್ ಒಳ್ಳೆ ಐತ್ರಿ.
ಚಲೋ ಇದ್ರೆ. ಈಗ ಯಾವ ಹಬ್ಬ ಅದಾವನು?
ಈಗ ಅಂಕರ್ ಇಲ್ಲಿ ನಮ್ಮ ಸೈಡ್ ಅಂಕರ್ ಹಬ್ಬಿಲ್ರಿ, ಅತ್ತಾಗ ಏನೋ ಇದ್ರ.
ಆ ಕಡೆ ಬೇರೆ ಸ್ಟೇಟಿಗೆ ಹೊಂಟಾವ ಭಾಳ.
ಹಾಂ ಹಾಂ ಹಾಂ, ತಮಿಳ್ನಾಡು.
ಹಾಂ, ಬೆಂಗಳೂರು ಈ ಸೈಡ್, ಆ ಕಡೆ ತಮಿಳ್ನಾಡು ಆ ಕಡೆ ಹೊಂಟಾವ, ಹೌದಲ್ಲ ರೀ? ತಮ್ಮ ಹೆಸರು ರೀ?
ಲೋಕೇಶ್.
ಲೋಕೇಶ್ ಅವ್ರು. ಆಯ್ತು. ಸಾಡೆ ಸತ್ರ ಅನ್ನೋತಾರ ನೋಡ್ರಿ. ಸಾಡೆ ಸತ್ರ ಹದಿನೇಳುವರೆಗೆ ನೋಡ್ರಿ ಇವು. ಹದಿನೇಳುವರೆಗೆ ಬೆಂಗಳೂರಲ್ಲಿ ಅದಾರಲ್ಲ ಅವ್ರಿಗೆ ಆಗ್ಯಾವ್ರಿ ಇವು. ಹದಿನೇಳುವರೆ ಅನ್ನೋದು. ಹದಿನೇಳುವರೆ ಆಯ್ತನಪ್ಪ. ಇನ್ನ ಅವ್ರು ಎಷ್ಟು ಹೇಳ್ತಾರೆ? ಈ ಈತ ಎಷ್ಟು ಹೇಳ್ತಾನೆ? ಮಾರತ ಇಪ್ಪತ್ತು ಹೇಳ್ತಾನೆ. ಇವ್ರು ಹದಿನೇಳುವರೆಗೆ ಹೇಳ್ತಾರೆ. ಹ್ಞೂ, ಎಷ್ಟಕ್ಕೆ ಆಗ್ಬೋದ ಲಾಸ್ಟ್ ಅಂದಾಜು? ಒಂದು ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಆಗ್ಬೋದನ? ಬೆಂಗಳೂರು ಭಾಳ ಜನ ಅದಾರನ? ಹ್ಞೂ, ಹದಿನೇಳುವರೆ ಮಟ್ಟ ಕೇಳತ್ತಾರ ರೀ ಅವ್ರು. ಇಪ್ಪತ್ತು ಅನ್ನೋತಾರ ಮಾರೋರು. ಚಲೋ ಅದಾವ ಮಾಲು, ನೋಡ್ಬೇಕು ಎಲ್ಲಿ ಮಟ್ಟ ಆಗ್ತದೆ. ಹದಿನೇಳುವರೆಯಿಂದ ಇಪ್ಪತ್ತರೊಳಗೆ ಆಗ್ತದೆ ರೀ ಇದು ಮಾಲು. ಹದಿನಾರು ಹದಿನೇಳು ಸಾವಿರಕ್ಕೆ ಅದ ನೋಡ್ರಿ ಇದು. ಚಂದ ನೋಡ್ರಿ Tagar ಇವರು.
ಏ ಅದ್ ತೆಗಿವ ಅದಿಲ್ಲ. ಏ ಅದ ಅದ ಸಾನ್ ಮರ್ಯಾಕ ಕೊಂಚ.
ಹ್ಞೂ, ಹುಟ್ಟು ಸರಿ ಅಣ್ಣ, ಹುಟ್ಟು ಸರಿ.
ಹನ್ನೊಂದು ಅವ್ರು ಬೇಕಾಗಿದ್ದು ಒಂಬತ್ತು, ಅದೊಂದು ಹತ್ತು ಇದ್ದಾಗ ಅದಲ್ಲ.
ಹತ್ತು ಮರಿ ಹೋಮರೆ.
ಅದ ನಾನು ಅದನ್ನ ಹೇಳಕತ್ತೀನಿ, ಹತ್ತ ಮರಿ.
ನೀನೇ ನಮ್ಮನ್ನ ಕಲಕ ಎಸ ಸರಿ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಹನ್ನೊಂದು ರೀ, ಅದನ್ನ ತೆಗೆದ್ರು ಸ್ವಾಮಿರ.
ಏ, ಅದು ಬೇಡ, ಅದು ಮತ್ತೆ ಅನ್ನ
ಅದಿಲ್ಲ, ನಾನ ಕೋಲ ಮರೆ, ನೀನ್ ನಾನ ಕೋಲ.
ತಗೊಂಡ್ಬಿಡು, ಗಾಡಿ ತಗೊಂಡ್ಬಿಡು.
ಅದು ಸಾನ್ ಮರ್ಯಾದೆ ಅಂತ ನಾನ ಕೋಲ.
ಹಾಕ್ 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 ಗಾಡಿ.
ಹಾಕೋರಿ ಜಾಗ್ರಿ ತಂತಿ ಜಾಗ್ರಿ.
ತಗೊಂಡು, ಗಾಡಿ ತಗೊಂಡ್ಬಿಡು.
ಹದಿನೈದು ಸಾವಿರದ ಎಂಟುನೂರು ಆತಂತ ನೋಡ್ರಿ. ಎಲ್ಲ ಚಲೋ ಅದ ಮರಿ. ಎಲ್ಲ ಅಮೀನಗಡ ಬಿಳಿ ಎಲ್ಗ Tagar ಅದಾವು. ಹದಿನೆಂಟು ಹದಿನೈದು ಸಾವಿರದ ಎಂಟುನೂರು. ಇಲ್ಲಿ ಯಾರೋ ಬಂದಾರ ಹಿರಿಯರು, ತೊಗೊಂಡು ಹೋಗ್ತಾರೆ.
ಕಲ್ಲ ಅಂತೆಲ್ಲ ಹಾಸ್ಕೊರಿ.
ಅಷ್ಟು ತೊಗೊಂಡ್ರು ನೋಡ್ರಿ, ಒಂದೇನೋ ಬಿಟ್ಟಂಗಾದ್ರು ಅವ್ರು. ಚಲೋ ಇದು.
ಹೆಂಗೆ ಮಾಡ್ರಪ್ಪ ರೇಟ್?
ಸಾವ್ಕಾರ ಹತ್ತುವರೆ ಹಂಗೆ ಯಾವಾರ ಹೇಳ್ತೀವಿ ರೀ.
ಹತ್ತುವರೆಗೆ ಇಟ್ರೆ ಎಲ್ಲ ಎಲ್ಲ ಗಂಡ ಅದಾವನ?
ಹತ್ತುವರೆ ಅಷ್ಟು ಗಂಡದ ಸಾವ್ಕಾರ.
ಲಾಸ್ಟ್ ಎಷ್ಟು ಮಟ್ಟ ಹೇಳ್ಯಾರಪ್ಪ?
ಲಾಸ್ಟ್ ಒಂಬತ್ತು ಸಾವಿರ ಒಂದೂರ ಎರಡ್ನೂರ ಮರಿ ಕೊಡ್ತೀವಿ ಅಷ್ಟು.
ಒಂಬತ್ತು ಸಾವಿರದ ಒಂದೂರು ಏಳ್ನೂರಕ್ಕೆ.
ಒಂದು ಮರಿ ಕೇಳ್ತಾರ, ಹತ್ತುವರೆ ಒಂಬತ್ತು ಸಾವಿರ ಕೇಳ್ತಾರೆ.
ಹಾಂ ಹಾಂ ಚಲೋ ಅದ ನೋಡ್ರಿ ಇವು ಮರಿ. ಹನ್ನೆರಡುವರೆ ಅನ್ನತ್ತಾರ, ಹನ್ನೆರಡುವರೆ ಹನ್ನೆರಡುವರೆ ಅನ್ನತ್ತಾರ.
ಕೇಳ್ರಿ, ಹೆಂಗ್ ಬೇಕು ಕೇಳ್ರಿ.
ಹೆಂಗೆ ಹೆಂಗೆ ನಡೆದ್ರ ರೇಟ್?
ಇವು ಎಂಟೂವರೆ ಕೇಳ್ತ ನೋಡ್ರಿ.
ಎಂಟೂವರೆ. ಅಯ್ಯಯ್ಯ, ಲಾಸ್ಟ್ ಎಷ್ಟು ಮಟ್ಟ ಹೇಳ್ಯಾರ?
ಇವು ನಾ ಎಂಟು ಸಾವಿರದ ಎಂಟುನೂರು ಹೇಳಿದ್ರಿ.
ಎಂಟು ಸಾವಿರದ ಎಂಟುನೂರು ಹೇಳಿರಿ. ಹ್ಞೂ
ನೋಡ್ರಿ ಸರ, ಮರಿ ಹಾಕದ್ ನೋಡ್ರಿ, ಮರಿ ದಿನ ತುಪ್ಪ ಮರಿ ಐತಿ, ದೊಡ್ಡ ಸೈಜ್ ಐತ್ರಿ, ಸಣ್ಣ ಇಲ್ರಿ.
ಚಲೋ ಅದಾರ. ಹ್ಞೂ ಹ್ಞೂ ಆಯ್ತು ಆಯ್ತು. ಹನ್ನೆರಡುವರೆ ಅನ್ನತ್ತಾರ ನೋಡ್ರಿ. ಹನ್ನೆರಡು ಹನ್ನೆರಡುವರೆ ಮಟ್ಟ ನಡೆದೈತಿ, ಹನ್ನೆರಡುವರೆ ಮಟ್ಟ ನಡೆದೈತಿ ನೋಡ್ರಿ. ಚಲೋ ಅದಾವೆಲ್ಲ ಮರಿ. ಹನ್ನೊಂದರ ಮಟ್ಟ ಕೇಳತ್ತಾರ ರೀ, ಹನ್ನೆರಡು ಆದ್ರೆ ಕೊಡ್ತಾರ ಅಂತ ನೋಡ್ರಿ. ಚಲೋ ಅದ ನೋಡ್ರಿ ಮರಿ ಅವರು. ಹನ್ನೊಂದರಂಗ ಅಂತ ನೋಡ್ರಿ, ಚಲೋ ಅದ ಮರಿ. ಯಾವ್ರಪ್ಪ ನಿಮ್ದು? ಹಾಂ, ಐವಳ್ಳಿ. ಚಲೋ ಅದ ನೋಡ್ರಿ ಮರಿ, ಚಲೋ ಸಕ್ಕರೆ. ಹನ್ನೊಂದುವರೆ. ರೈತರ ನೀವು? ರೈತರು. ವಾರ ವಾರ ಬರ್ತೀರಾ ಹೆಂಗೆ ನೀವು? ವಾರ ವಾರ. ಹ್ಞೂ, ಚಲೋ ಅದ ನೋಡ್ರಿ ಇವ್ರ ಕಡೆನು. ಇಲ್ಲಿ ಹಿಂದೆ ನಿಂತಿರ್ತಾರೆ ಅವ್ರು ಪೂರ್ತಿ ಚಲೋ ಮಾಲ್ ತೊಗೊಂಡು ಗದ್ದಲ ಬೇಡ ಅಂತಂದು. ಚಲೋ ಅದ ನೋಡ್ರಿ ಇವ್ರ ಕಡೆ ಮರಿ. ಹೆಂಗೆ ಹೇಳ್ತಾರಪ್ಪ ರೇಟ್?
ಹನ್ನೆರಡುವರೆ ಸಾವಿರ.
ಹನ್ನೆರಡುವರೆ ಸಾವಿರ. ಎಲ್ಲ ಇವು ಹೆಣ್ಣ ಗಂಡು ಇವು? ಹೆಣ್ಣ ಹೆಣ್ಣು ಎಲ್ಲ ಹೆಣ್ಣ.
ಹ್ಞೂ, ಎಲ್ಲ
ಬದಕ್ ಬದಕ್ ಎಷ್ಟು ಅದಾವ ಇದ್ರೊಳಗೆ?
ಏಸದ
ಹಾಂ, ಕಾಲಾಗ ಕಾಲಾಗ ಗೊತ್ತಿಲ್ಲ.
ಹಂಗ ಸುಮ್ ಶಾಂತಿ ಬರ್
ಸುಮ್ಮ ಸಂಜೆ ಬಂದಿರ. ಹೆಂಗದಾವ? ಚಲೋ ಅದಾವ ಹೆಂಗೆ ನೋಡೋಗ?
ಚಲೋ ಅದಾವ.
ಚಲೋ ಅದಾವ. ಹನ್ನೆರಡುವರೆ ಅಂತ ನೋಡ್ರಿ ಇವ ಹೆಣ್ಣು. ಇನ್ನು ಕಾಲಾಗ ಎಷ್ಟು ಅದಾವ ಗೊತ್ತಿಲ್ಲ. ಚಲೋ ಅದ ನೋಡ್ರಿ. ಇನ್ನ ಈಗ ಸ್ಟಾರ್ಟ್ ಆಗ್ಯದ ಸಂತೆ, ಅಮೀನಗಡ ಸಂತೆ. ಬರೀ ಹನ್ನೆರಡುವರೆ ಅಂತ. ಭಯ ಕಾಲಾಗ ಎಷ್ಟು ಅದಾವ?
ಅವು ಹತ್ತು ಮರಿ ಕುರಿ ಬೇರೆ ಅದಾರ ಅಲ್ಲಿ.
ಒಂದು ಹದಿನೈದು ಅದಾವ ರೀ.
ಕಾಲಾಗ ಎಷ್ಟು ಅದಾವ?
ಎಲ್ಲ ಒಂದು ಆರು ಮರಿ ಅದಾವ ರೀ.
ಯಾರು ಅದಾವ?
ಏನು ಹೇಳಿರಿ ರೇಟ್?
ಹದಿನೇಳುವರೆ ಹೇಳಿರಿ.
ಹದಿನೇಳುವರೆ. ಪೂರ್ತಿ ಸಟ್ಟ ಇದೆ?
ಹ್ಞೂ ಸಟಾರ್.
ಕಾಲಾಗ ಅವೆಲ್ಲ ಸೇರೆ ಹದಿನೇಳುವರೆ. ಲಾಸ್ಟ್ ಎಷ್ಟು ಮಟ್ಟ ಕೇಳ್ತಾರಪ್ಪ?
ಹದಿಮೂರು ಸಾವಿರ ಕೇಳ್ತಾರೆ.
ಹದಿಮೂರಕ್ಕೆ. ಇಪ್ಪತ್ತೇಳುದಾರು ಅಂತ್ರಿ. ಕಾಲಾಗ ಹತ್ತು ಹದಿನೇಳು ಹೇಳತ್ತಾರ. ಇದೆ ಹನ್ನೊಂದರ ಮಟ ಹನ್ನ ಹನ್ನೊಂದರ ಮಟನೂ ಕೊಡ್ಬೋದು ಅಂತ ಹೇಳತ್ತಾರ ಒಟ್ಟು. ಯಾವ್ದು ಸಲ ಒಯ್ದು
ಹಾಂ ಹಾಂ
ಎಷ್ಟು ಅದಾವ ರೀ ಇವು ಮರಿ?
ಇವು ಹದಿನೈದು ಅದಾವ ರೀ.
ಹದಿನೈದು. ಕಾಲಾಗ ಎಷ್ಟು ಅದಾವ ರೀ?
ಕಾಲಾಗ ಆರು ಮರಿ ಅದಾವ ರೀ.
ಕಾಲಾಗ ಆರು ಮರಿ.
ಹ್ಞೂ ರೇಟ್ ಹದಿನಾರು ಸಾವಿರ ಹೇಳಿರಿ.
ರೇ ರೇಟ್ ಎಷ್ಟು ಹೇಳಿರಿ? ಹದಿನಾರು. ಲಾಸ್ಟ್ ಕೊಡೋದು?
ಕೊಡೋದು ಹದಿನೈದುವರೆ ಆದ್ರೆ ಕೊಡೋದು ರೀ.
ಹದಿನೈದುವರೆ ಆದ್ರೆ ಕೊಡೋದು.
ಹ್ಞೂ.